Welcome back to my YouTube channel Jrv Kannada ಸ್ಪೋರ್ಟ್ಸ್ಗೆ ಸುಸ್ವಾಗತ. World Cup Asia Cup 2024 4ನೇ ಗಂಟೆ ಮುಂಚಿತವಾಗಿ ಆರಂಭವಾಗಲಿದೆ ಏಷ್ಯಾಕಪ್ ಫೈನಲ್ ಪಂದ್ಯ, ಕಾರಣವೇನು? ಇದಕ್ಕಿಂತ ಮುಂಚೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಈ ಕೂಡಲೇ ನನ್ನ ಚಾನೆಲ್ಗೆ ಫಾಲೋ ಮಾಡ್ತಾ ಬನ್ನಿ. ವರ್ಲ್ಡ್ ಕಪ್ ಏಷ್ಯಾ ಕಪ್ 2024 ಹಳೆಯ ವೇಳಾಪಟ್ಟಿಯಲ್ಲಿ ಪ್ರಕರಣ ಮಹಿಳೆ ಏಷ್ಯಾ ಕಪ್ 2024ರ ಫೈನಲ್ ಪಂದ್ಯ ಜುಲೈ 28ರಂದು ಸಂಜೆ 7 ಗಂಟೆಗೆ ನಡೆಯಲೇಬೇಕು. ಹೀಗಾಗಿ ಈ ಪಂದ್ಯ 4 ಗಂಟೆ ಮುಂಚಿತವಾಗಿ ನಡೆಯಲಿದೆ. ಆದರೆ ಈ ಮಧ್ಯಾಹ್ನ 3 ಗಂಟೆಯಿಂದ ಈ ಪಂದ್ಯ ನಡೆಯಲಿದೆ. ಅದೇ ದಿನ ಭಾರತ ಮತ್ತು ಶ್ರೀಲಂಕಾ ನಡುವಿನ ಎರಡನೇ T20 ಪಂದ್ಯವು ನಡೆಯಲಿದ್ದು, ಈ ಪಂದ್ಯವು ಸಂಜೆ ನಡೆಯಲಿದೆ. ಹೀಗಾಗಿ ಎರಡು ಪಂದ್ಯಗಳು ಒಂದೇ ಸಮಯಕ್ಕೆ ಆರಂಭವಾಗುವುದನ್ನು ತಪ್ಪಿಸಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ. BCCI ಕಡೆಯಿಂದ ಈ ಪಂದ್ಯಗಳನ್ನು ಕೈಗೊಳ್ಳಲಾಗಿದೆ ಅಂತಲೇ ಹೇಳಬಹುದು. ಇದೇ ಥರ ಸ್ಫೋಟಕ ಸುದ್ದಿಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. Thank you for watching my video.